ಆಫ್ರಿಕಾದಲ್ಲಿ ಕಂಡು ಕೇಳರಿಯದ ಹತ್ಯಾಕಾಂಡ. ಕ್ಷಣ ಮಾತ್ರದಲ್ಲಿ 600 ಜನರನ್ನು ಕೊಂದ ಉಗ್ರರು.
Vijay Karnataka International ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ವೀಕ್ಷಕರೇ ನಮಸ್ಕಾರ. Vijay Karnataka International ವಿಶ್ವ ಪರ್ಯಟನೆ ಜಗತ್ತಿನ ಟಾಪ್ ಸುದ್ದಿಗಳಿಗೆ ಸ್ವಾಗತ. ಜಗತ್ತಲ್ಲಿ ಎಲ್ಲೆಲ್ಲಿ ಏನೆಲ್ಲ ಆಗ್ತಾ ಇದೆ ಎಂಬುದನ್ನ ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ ಬನ್ನಿ. ಆಫ್ರಿಕಾದಲ್ಲಿ ಇತ್ತೀಚೆಗೆ ಕಂಡು ಕೇಳರಿಯದ ಹತ್ಯಾಕಾಂಡ ನಡೆದು ಹೋಗಿದೆ. ಕೆಲವೇ ಗಂಟೆಗಳಲ್ಲಿ ಸುಮಾರು 600 ಜನರನ್ನು ಉಗ್ರರು ಹತ್ಯೆಗೈದಿದ್ದಾರೆ. ಸತ್ತವರಲ್ಲಿ ಮಹಿಳೆಯರು ಮತ್ತು ಮಕ್ಕಳೇ ಹೆಚ್ಚಿದ್ದು, ಬದುಕುಳಿದವರು 3 ದಿನಗಳ ಕಾಲ ಶವವನ್ನು ಸಂಗ್ರಹಿಸುತ್ತಿದ್ದಾರೆ. ಎಂದರೆ ಹತ್ಯಾಕಾಂಡ ಎಷ್ಟು ಭೀಕರವಾಗಿತ್ತು ಎಂಬುದನ್ನು ನೀವು ಊಹಿಸಬಹುದು. ಪಶ್ಚಿಮ ಆಫ್ರಿಕಾದಲ್ಲಿನ ಬುರ್ಕಿನಾ ಫಾಸೋದ ಬಾರ್ಸಲೋಗೋ ಪಟ್ಟಣದಲ್ಲಿ ಈ ಭೀಕರ ಹತ್ಯಾಕಾಂಡ ನಡೆದಿದೆ. ಆಗಸ್ಟ್ 24ರಂದು ಅಲ್ ಖೈದಾ ಬೆಂಬಲಿಗರ ಉಗ್ರರು ಈ ದಾಳಿ ನಡೆಸಿದ್ದು, ಬಾರ್ಸಲೋಗೋ ನಿವಾಸಿಗಳನ್ನು ಕಂಡ ಕಂಡಲ್ಲಿ ಗುಂಡಿಟ್ಟು ಕೊಂದಿದ್ದಾರೆ. ಈ ಘಟನೆ ವಿಶ್ವದ ಮುಂದೆ ತಡವಾಗಿ ಬೆಳಕಿಗೆ ಬಂದಿದ್ದು, ಶುಕ್ರವಾರ ಈ ಬಗ್ಗೆ CNN ವರದಿ ಮಾಡಿದೆ. ಕೇವಲ ಉಗ್ರರಿಂದ ರಕ್ಷಿಸಿಕೊಳ್ಳಲು ಕಂದಕಗಳನ್ನು ನಿರ್ಮಿಸಿದ್ದಕ್ಕೆ ಸುಮಾರು 600 ಜನರನ್ನ ಕೊಲೆಗೈಯಲಾಗಿದೆ ಎಂಬ ವರದಿ ಜಗತ್ತನ್ನು ನಡುಗಿಸಿದೆ. ಇದು ಪಶ್ಚಿಮ ಆಫ್ರಿಕಾದ ಇತಿಹಾಸದಲ್ಲಿಯೇ ಅತ್ಯಂತ ಕೆಟ್ಟ ಘಟನೆಯಾಗಿದೆ. ಮಾಲಿ ಮೂಲದ ಜಮನ್ ನಸ್ರಲ್ ಅಲ್ ಇಸ್ಲಾಂ ವಾಲ್ ಮುಸ್ಲಿಮಿನ್ ಅಂದ್ರೆ JNIM ಸಂಘಟನೆ ಅಲ್ ಖೈದಾ ಅಂಗಸಂಸ್ಥೆಯಾಗಿದ್ದು, ಬುರ್ಕಿನಾ ಫಾಸೋದಲ್ಲಿ ಸಕ್ರಿಯವಾಗಿದೆ. ಬೈಕ್ಗಳಲ್ಲಿ ಬಾರ್ಸೋಲೋಗೋಕ್ಕೆ ಬಂದ ಉಗ್ರರು ಕಂಡ ಕಂಡವರನ್ನೆಲ್ಲ ಬಂದೂಕಿನಿಂದ ಶೂಟ್ ಮಾಡಿ ಸಾಯಿಸಿದ್ದಾರೆ. ಅಲ್ಲಿನ ಸೇನೆ ಕಂದಕವನ್ನು ಅಗೆಯಿರಿ ಎಂದು ಹೇಳಿದ್ದಕ್ಕೆ ಬಾರ್ಸಲೋಗೋ ವಾಸಿಗಳು ಅಗೆದಿದ್ದಾರೆ. ಇದರಿಂದ ಕೋಪಗೊಂಡ ಉಗ್ರರು ಪಟ್ಟಣದ ಮೇಲೆ ದಾಳಿ ನಡೆಸಿ ಅತ್ಯಂತ ಭೀಕರ ಹತ್ಯಾಕಾಂಡಕ್ಕೆ ಕಾರಣವಾಗಿದ್ದಾರೆ. 3 ದಿನಗಳ ಕಾಲ ಶವವನ್ನು ಸಂಗ್ರಹಿಸಿ ಅವುಗಳ ಅಂತ್ಯ ಸಂಸ್ಕಾರವನ್ನು ಅಲ್ಲಿನ ಜನರೇ ಮಾಡಿದ್ದಾರೆ. ಶವಗಳನ್ನು ಹೂಳಲು ಜಾಗವಿಲ್ಲದೆ ಅನೇಕ ಶವಗಳು ಭೂಮಿಯ ಮೇಲೆ ಬಿದ್ದಿದ್ದವು ಎಂದು ವರದಿಯಾಗಿರುವುದು ಹತ್ಯಾಕಾಂಡದ ಭೀಕರತೆಯನ್ನು ಹೇಳುತ್ತದೆ.
ಅಮೆರಿಕ ಸೇನೆಗೆ ರೋಬೋಟ್ ನಾಯಿಗಳ ಬಲ. ರೋಬೋಟ್ನಿಂದ ಶತ್ರುಗಳಿಗೆ ಇದೇ ಮಾರಿ ಹಬ್ಬ.
ವಿಶ್ವದ ದೊಡ್ಡಣ್ಣ ಅಮೆರಿಕ ತಂತ್ರಜ್ಞಾನದಲ್ಲಿ ಬಹಳಷ್ಟು ಮುಂದಿದೆ ಎಂಬುದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದರಂತೆ ಅಮೆರಿಕದ ಸೇನೆ ಕೂಡ ದಿನದಿಂದ ದಿನಕ್ಕೆ ಅಪ್ಗ್ರೇಡ್ ಆಗ್ತಿದೆ. ಈಗೇನಪ್ಪ ಹೊಸ ಸುದ್ದಿ ಅಂದ್ರೆ, ರೋಬೋಟ್ ನಾಯಿಗಳನ್ನು ಸೇನಾ ಕಾರ್ಯಾಚರಣೆಯಲ್ಲಿ ಬಳಸಲು ಅಮೆರಿಕ ಮುಂದಾಗಿದೆ. ಈ ರೋಬೋಟ್ ನಾಯಿಗಳು AI ಬೆಂಬಲ ಹೊಂದಿದ್ದು, ಬಂದೂಕುಗಳನ್ನ ಅವುಗಳಿಗೆ ಜೋಡಿಸಲಾಗಿದೆ. ಸೌದಿ ಅರೇಬಿಯಾದ ಅಮೆರಿಕದ ಸೇನಾ ಪ್ರಯೋಗಾಲಯದಲ್ಲಿ ಇವುಗಳ ಪರೀಕ್ಷೆ ನಡೆಯುತ್ತಿದ್ದು, ಯಾವಾಗ ಬೇಕಾದರೂ ಸೇನೆಗೆ ಸೇರುವ ಸಾಧ್ಯತೆ ಇದೆ.
ನಾಲ್ಕು ಕಾಲಿನ ರೋಬೋಟ್ ಇದಾಗಿದ್ದು, ಕುತ್ತಿಗೆ ಬಳಿ AR-15 M16 ಮಾದರಿಯ ರೈಫಲ್ ಜೋಡಿಸಲಾಗಿದೆ. ಜಗತ್ತಿನ ಅನೇಕ ಕಡೆ ತನ್ನ ಸೇನೆಯನ್ನು ನಿಯೋಜಿಸಿರುವ ಅಮೆರಿಕದ ವಿಶ್ವದ ಅನೇಕ ಬಿಕ್ಕಟ್ಟುಗಳಲ್ಲಿ ಪಾಲುದಾರನಾಗಿದೆ. ಆದ್ದರಿಂದ ಅಲ್ಲಿ ನಡೆಯುವ ಸಂಘರ್ಷದಲ್ಲಿ ಅಮೆರಿಕದ ಸೈನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಯುತ್ತಿದ್ದಾರೆ. ಈ ಹಿನ್ನೆಲೆ ರೋಬೋಟ್ಗಳನ್ನು ಸೇನೆಗೆ ಸೇರಿಸಿಕೊಳ್ಳಲು ಅಮೆರಿಕ ನಿರಂತರ ಪ್ರಯತ್ನ ನಡೆಸುತ್ತಿದೆ. ಇದರ ಭಾಗವಾಗಿಯೇ ರೋಬೋಟ್ ನಾಯಿಯ ಪ್ರಯೋಗವಾಗಿದೆ. ಕೌಂಟರ್ SUS system ಹೊಂದಿರುವ ಇದು 360 ಡಿಗ್ರಿಯಲ್ಲಿ ದಾಳಿ ನಡೆಸುವ ಸಾಮರ್ಥ್ಯ ಹೊಂದಿದ್ದು, ಪರೀಕ್ಷೆ ಯಶಸ್ವಿಯಾದರೆ ಅಮೆರಿಕ ಸೇನೆಗೆ ಆನೆ ಬಲ ಬರುವುದಂತೂ ನಿಜ.
ಎಲಾನ್ ಮಸ್ಕ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ. ದಂಡವನ್ನು ಕೂಡ ತಪ್ಪಾಗಿ ಕಟ್ಟಿದ್ದ ಎಕ್ಸ್ ಕಂಪನಿ.
ಮೈಕ್ರೋ ಬ್ಲಾಗಿಂಗ್ ವೇದಿಕೆ ಟ್ವಿಟರ್ ಖರೀದಿಸಿರುವ ಸ್ಪೇಸ್ ಎಕ್ಸ್ ಮುಖ್ಯಸ್ಥ ಎಲಾನ್ ಮಸ್ಕ್ಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಬರುತ್ತಿದೆ. ಬ್ರೆಜಿಲ್ನಲ್ಲಿ ಕೋರ್ಟ್ ಆದೇಶದಂತೆ ದಂಡ ಕಟ್ಟಲು ಹೋಗಿ ಬೇರೊಂದು ಅಕೌಂಟ್ಗೆ ಹಣವನ್ನು ಎಕ್ಸ್ ಕಂಪನಿ ವರ್ಗಾಯಿಸಿ ಸಂಕಷ್ಟಕ್ಕೆ ಸಿಲುಕಿದೆ. ಹೌದು, ಇತ್ತೀಚೆಗೆ ಬ್ರೆಜಿಲ್ನಲ್ಲಿ ಎಕ್ಸ್ ಸಾಮಾಜಿಕ ಜಾಲತಾಣವನ್ನು ನಿಷೇಧ ಮಾಡಲಾಗಿತ್ತು. ಕೋರ್ಟ್ ಆದೇಶಗಳನ್ನು ಫಾಲೋ ಮಾಡದ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಎಕ್ಸ್ ಜಾಲತಾಣವನ್ನ ಬ್ರೆಜಿಲ್ನಲ್ಲಿ ನಿಷೇಧಿಸಿದ್ದರು. ಎಕ್ಸ್ ಅನ್ನು ಶುರು ಮಾಡಬೇಕು ಎಂದರೆ $5.2 ಮಿಲಿಯನ್ ದಂಡವನ್ನು ಕಟ್ಟಬೇಕು ಎಂದು ಆದೇಶಿಸಿದ್ದರು. ದಂಡವನ್ನು ಪಾವತಿಸಲು ಒಪ್ಪಿಕೊಂಡ ಎಲಾನ್ ಮಸ್ಕ್ ಅವರ ಎಕ್ಸ್ ಕಂಪನಿ ದಂಡವೇನೋ ಕಟ್ಟಿದೆ. ಆದರೆ ಕೋರ್ಟ್ ಸೂಚಿಸಿದ ಅಕೌಂಟ್ ಬದಲಾಗಿ ಬೇರೊಂದು ಅಕೌಂಟ್ಗೆ ಬರೋಬ್ಬರಿ $5.2 ಮಿಲಿಯನ್ ಅನ್ನ ಪಾವತಿಸಿದೆ. ಈಗ ಸುಪ್ರೀಂ ಕೋರ್ಟ್ ಹಣವನ್ನು ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಎಂದು ಹೇಳಿದೆ. ಇದರ ನಡುವೆಯೇ ಆಸ್ಟ್ರೇಲಿಯಾದ ಫೆಡರಲ್ ನ್ಯಾಯಾಲಯ ಕೂಡ ಎಲಾನ್ ಮಸ್ಕ್ ರವರ ಎಕ್ಸ್ ಕಂಪನಿಗೆ ಶಾಕ್ ನೀಡಿದೆ. ಮಕ್ಕಳ ಮೇಲಿನ ದೌರ್ಜನ್ಯ ಕೇಸ್ಗೆ ಸಂಬಂಧಿಸಿದ ಮಾಹಿತಿ ನೀಡದೇ ಇರುವ ಕಾರಣಕ್ಕೆ ಎಕ್ಸ್ಗೆ ಬರೋಬ್ಬರಿ $4,18,000 ದಂಡವನ್ನ ಕೋರ್ಟ್ ವಿಧಿಸಿದೆ. ಇದಷ್ಟೇ ಅಲ್ಲದೆ ವಿಶ್ವದೆಲ್ಲೆಡೆ ಎಕ್ಸ್ ಕಂಪನಿ ಮೇಲೆ ಕೇಸ್ಗಳು ನಡೆಯುತ್ತಿದ್ದು, ಎಲಾನ್ ಮಸ್ಕ್ ಒಂದಾದ ಮೇಲೊಂದೇ ದಂಡವನ್ನ ಪಾವತಿಸುವಂತಾಗಿದೆ. ನೋಡಿದ್ರಲ್ಲ, ಇದು ಇವತ್ತಿನ ವಿಶ್ವ ಪರ್ಯಟನೆಯ ಟಾಪ್ 3 ಸುದ್ದಿಗಳು. ಇದೇ ರೀತಿಯ ಜಗತ್ತಿನ ವಿಡಿಯೋಗಳಿಗಾಗಿ ನೋಡ್ತಾ ಇರಿ Vijay Karnataka International ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲೂ ಫಾಲೋ ಮಾಡಿ. ಜೊತೆಗೆ ಟೈಮ್ಸ್ XP ಕನ್ನಡವನ್ನು ನೋಡಿ. ಧನ್ಯವಾದ.